ದಟ್ಟವಾದ ಕಾಡಿನ ಪ್ರಾಂತ್ಯದಲ್ಲಿ ಒಂದು ಹಸುವಿದ್ದಿತ್ತು. ಈ ಹಸು ಕಾಡಿನಲ್ಲಿ ನಿವಸಿಸುವ ಎಲ್ಲ ಪ್ರಾಣಿಗಳ ಜೊತೆ ಎಷ್ಟೋ ಸ್ನೇಹದಿಂದ ಇರುತ್ತಾ ಇತ್ತು. ಆದರೆ ಸ್ವಲ್ಪ ದಿನಕ್ಕೆ ಈ ಹಸುವಿಗೆ ಒಂದು ಕರು ಹುಟ್ಟುತ್ತದೆ. ಆ ಕರು ನೋಡುವುದಕ್ಕೆ ಬಹಳ ಮುದ್ದಾಗಿ ಅಂದವಾಗಿದ್ದುದರಿಂದ ಕಾಡಿನ ಪ್ರಾಣಿಗಳೆಲ್ಲ ಹಸುವಿನ ಕರುವನ್ನು ಬಹಳ ಮುದ್ದು ಮಾಡುತ್ತಿದ್ದವು. ಒಂದು ದಿನ ಹಸು ಮತ್ತು ಅದರ ಕರು ಹುಲ್ಲು ಮೇಯುವುದಕ್ಕೆ ಗುಹೆಯಿಂದ ಹೊರಗೆ ಬರುವಾಗ ಆಗ ಈ ಹಸುವಿನ ಕರು ತನ್ನ ತಾಯಿಯ ಜೊತೆ ಹುಲ್ಲು ಮೇಯುತ್ತಾ ಮೇಯುತ್ತಾ ದಾರಿ ತಪ್ಪಿ ಪಕ್ಕದ ಪ್ರಾಂತಕ್ಕೆ ಹೊರಟು ಹೋಗುತ್ತೆ. ಅದರಿಂದ ತಾಯಿ ಹಸು ಅಳುತ್ತಾ ಹೀಗೆ ಕಾಡೆಲ್ಲ ಅರ್ಚುತ್ತಾ ತಿರುಗುತ್ತಾ ಇರುತ್ತೆ. ನನ್ನ ಮುದ್ದು ಹಸುವಿನ ಕರು ಎಲ್ಲಿಗೆ ಹೋದಿಯಮ್ಮ? ನನ್ ಮಾತು ನಿಂಗೆ ಕೇಳಿಸ್ತಾ ಇದೆಯಾ ಎಂದು ಹಸು ಅರಚುತ್ತಾ ತಿರುಗುತ್ತಾ ಇದ್ದರೆ ಅಲ್ಲಿಗೆ ಒಂದು ಜಿಂಕೆ ಬಂದು ಹೀಗೆ ಕೇಳುತ್ತೆ, ಏನು ಹಸು, ಏನಾಯ್ತು, ಯಾಕೆ ಅಳ್ತಾ ಇದ್ಯಾ? ಏನು ಇಲ್ಲ ಜಿಂಕೆ, ನನ್ನ ಕರು ಕಾಣಿಸ್ತಾ ಇಲ್ಲ. ಇಲ್ಲೇ ಎಲ್ಲೋ ಇರುತ್ತೆ, ಗಾಬರಿ ಆಗ್ಬೇಡ ಎಂದು ಜಿಂಕೆ ಹಸುವಿಗೆ ಧೈರ್ಯ ಹೇಳುತ್ತಾ ಇರುವಾಗ ಅವರ ಮಧ್ಯದಲ್ಲಿ ಆನೆ ಬಂದು ಹೀಗನ್ನತ್ತೆ, ಓ ಹಸು ಮಿತ್ರ, ನೀನು ಹುಡುಕುತ್ತಾ ಇರುವುದು ಈ ಪುಟ್ಟ ಕರುವನ್ನೇನಾ ಎಂದು ಆನೆ ಪಕ್ಕಕ್ಕೆ ಬರುತ್ತದೆ. ಅದರಿಂದ ಆನೆಯ ಹಿಂದಿರುವ ಕರು ಕಾಣಿಸುತ್ತದೆ. ಆಗ ಹಸು ತನ್ನ ಮಗುವಿನ ಹತ್ತಿರ ಓಡಿ ಹೋಗಿ ಮುದ್ದಾಡುತ್ತಾ ಹೀಗನ್ನತ್ತೆ, ನೀನ್ ಎಲ್ಲಿಗೆ ಹೊರಟೋದೆ ನನ್ನ ಮುದ್ದಿನ ಕರುವೇ? ನಿನ್ನ ನಾನು ಹಿಂದೆನೆ ಬಾ ಅಂತ ಹೇಳಿದ್ದೆ ಅಲ್ವಾ? ನೀನು ಬಾ ಅಂತ ಹೇಳ್ದೆ, ಆದ್ರೆ ನಾನು ಅಂದ್ಕೊಳ್ಳದೆ ದಾರಿ ತಪ್ಪಿ ಹೋದೆ ಅಮ್ಮ. ಆಗ ಈ ಆನೆ ನನ್ನನ್ನ ಗುರುತು ಹಿಡಿದು ಇಲ್ಲಿಗೆ ಕರ್ಕೊಂಡ್ಬಂತು. ಆನೆ ಮಿತ್ರ, ನಿನಗೆ ಬಹಳ ಬಹಳ ಧನ್ಯವಾದಗಳು. ನೀನೇನಾದ್ರೂ ನನ್ನ ಮಗುವನ್ನ ಈ ದಿನ ಗುರುತಿಸಿ ಕರ್ಕೊಂಡ್ ಬರ್ದೇ ಇದ್ದಿದ್ರೆ ನನ್ನ ಮಗು ಈ ಹೊತ್ತಿಗೆ ಯಾವುದೋ ಒಂದು ಕ್ರೂರ ಜಂತುವಿಗೆ ಆಹಾರವಾಗ್ತಾ ಇತ್ತು ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಅಲ್ಲಿಗೆ ಕೋತಿ ಬರುತ್ತೆ. ನೀನೇನು ಆಲೋಚನೆ ಮಾಡಬೇಡ ಹಸು, ಇನ್ನು ಮೇಲಿಂದ ಇಂತಹ ಪ್ರಮಾದ ನಡೀಬಾರ್ದು ಅಂತಂದ್ರೆ ನಿನ್ನ ಕರುವಿಗೋಸ್ಕರ ಒಂದು ಕುತ್ತಿಗೆಗೆ ಗಂಟೆ ತಂದಿದ್ದೀನಿ. ಏನು ಗಂಟೆ ತಗೊಂಡ್ಬಂದಿದ್ಯಾ? ಇದು ಯಾಕೆ? ಇದರಿಂದ ಲಾಭವೇನು? ಹಸು ಮಿತ್ರ, ಈ ಕುತ್ತಿಗೆ ಗಂಟೆಯನ್ನು ಕರುವಿನ ಕುತ್ತಿಗೆಗೆ ಕಟ್ಟಿದರೆ ಅದು ಎಲ್ಲಿ ತಿರುಗ್ತಾ ಇದ್ರೂ ಸರಿ ಆ ಗಂಟೆಯಿಂದ ಬರುವ ಶಬ್ದದಿಂದ ಅದರನ್ನ ಕಂಡುಹಿಡಿಯಬಹುದು ಎಂದು ಕೋತಿ ಅನ್ನುವ ಹೊತ್ತಿಗೆ ಹಸುವಿಗೆ ಕೋತಿ ಕೊಟ್ಟ ಕುತ್ತಿಗೆ ಗಂಟೆ ಸಲಹೆ ಹಿಡಿಸುತ್ತದೆ. ತಕ್ಷಣ ಆ ಕುತ್ತಿಗೆ ಗಂಟನ್ನು ಕರುವಿನ ಕುತ್ತಿಗೆಯಲ್ಲಿ ಹಾಕುತ್ತದೆ. ಆಗಿನಿಂದ ಈ ಹಸುವಿನ ಕರು ಎಲ್ಲಿ ಆಡಿಕೊಂಡ್ರೂ ಸರಿ ಆ ಗಂಟೆಯಿಂದ ಬರುವ ಶಬ್ದದಿಂದ ತನ್ನ ಕರುವಿನ ಜಾಡನ್ನು ಹಸು ಖಂಡಿತ ಕಂಡುಹಿಡಿತಾ ಇತ್ತು. ಇದು ಹೀಗಿರುವಾಗ ಒಂದು ದಿನ ಆ ಹಸುವಿನ ಕರು ತಾಯಿಯ ಜೊತೆ ಸೇರಿ ಹುಲ್ಲು ಮೇಯುವುದಕ್ಕೆ ಹೊರಗೆ ಬರುತ್ತದೆ. ಆಗ ಒಂದು ಬಣ್ಣ ಬಣ್ಣದ ಚಿಟ್ಟೆ ಕರುವಿನ ಬೆನ್ನ ಮೇಲೆ ಪದೇ ಪದೇ ಕೂತುಕೊಂಡು ತೊಂದರೆ ಕೊಡುತ್ತಾ ಇರುತ್ತದೆ. ಅದರಿಂದ ಕರು ಬಣ್ಣದ ಚಿಟ್ಟೆ ಹತ್ರ ಹೀಗನ್ನತ್ತೆ, ಓಯ್ ಬಣ್ಣದ ಚಿಟ್ಟೆ, ನನ್ನ ಬೆನ್ನ ಮೇಲಿಂದ ಹೇಳ್ತೀಯಾ, ಇಲ್ಲ ನನ್ನ ಬಾಲಕ್ಕೆ ಕೆಲ್ಸ ಹೇಳುವಂತೀಯಾ ಎಂದು ಕರು ಕೋಪ ಮಾಡಿದ್ದಕ್ಕೆ ಆ ಬಣ್ಣದ ಚಿಟ್ಟೆ ಅಲ್ಲಿಂದ ಎಗರಿ ಹೋಗುತ್ತೆ. ಅದರಿಂದ ಕರು ಹುಲ್ಲು ಮೇಯುತ್ತಾ ಇರುತ್ತದೆ. ಮತ್ತೆ ಸ್ವಲ್ಪ ಹೊತ್ತಿಗೆ ಬಣ್ಣದ ಚಿಟ್ಟೆ ಅಲ್ಲಿಗೆ ಬಂದು ಈ ಸಲ ಏಕವಾಗಿ ಕರುವಿನ ಮೂಗಿನ ಮೇಲೆ ಕೂತ್ಕೊಳ್ಳುತ್ತೆ. ಅದರಿಂದ ಕರು ಬಣ್ಣದ ಚಿಟ್ಟೆಯನ್ನು ಬಿಡಿಸಿಕೊಳ್ಳಲಿಕ್ಕೆ ಅದನ್ನು ಓಡಿಸುತ್ತಾ ಬೇರೆ ಜಾಗಕ್ಕೆ ಹೊರಟು ಹೋಗುತ್ತೆ. ಆಗ ಕರು ಹೀಗೆ ತನ್ನ ಮನಸ್ಸಿನಲ್ಲಿ ತಾನು ಅಂದ್ಕೊಳ್ಳುತ್ತೆ, ಅರೆರೇ, ಈ ಜಾಗವೆಲ್ಲ ಬಹಳ ಹೊಸದಾಗಿದೆಯೇ, ಇಲ್ಲಿಂದ ನಮ್ಮ ಮನೆಗೆ ಹೇಗೆ ಸೇರ್ಕೊಳ್ಳೋದು ಎಂದು ಕರು ಒಂದು ಕೆರೆ ಹತ್ತಿರ ಬಂದು ನಿಂತ್ಕೊಂಡು ಆಲೋಚಿಸುತ್ತಾ ಇರುತ್ತೆ. ಇಷ್ಟರಲ್ಲಿ ಅಲ್ಲಿಗೆ ಒಂದು ಸಿಂಹ ಗರ್ಜಿಸುತ್ತಾ ಬಂದು ಹೀಗನ್ನುತ್ತೆ, ಓ ಹಸುವಿನ ಕರುವೆ, ಮರ್ಯಾದೆಯಾಗಿ ನನಗೆ ಆಹಾರವಾಗಿ ಬದಲಾಗು, ಇಲ್ಲ ಅಂದ್ರೆ ನಿನ್ನನ್ನ ಬೇಟೆಯಾಡಿ ಹೊಡೆದು ಸಾಯಿಸಿ ತಿಂತೀನಿ ಎಂದು ಸಿಂಹ ಅನ್ನುವ ಹೊತ್ತಿಗೆ ಹಸುವಿನ ಕರು ಬುದ್ಧಿವಂತಿಕೆಯಿಂದ, ಇಲ್ಲಿ ನೋಡು ಸಿಂಹ, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೂ ಹೊರಟು ಹೋಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ನೀನು ನನ್ನನ್ನು ಈಗಲೇ ಸಾಯಿಸಿ ತಿನ್ನಬೇಡ, ಏಕೆಂದ್ರೆ ನಾನು ಬೆಳಗಿನಿಂದ ತುಂಬಾ ಹುಲ್ಲು ತಿಂದಿದ್ದೀನಿ. ಆದ್ರಿಂದ ನೀನು ನನ್ನನ್ನ ಈಗ ತಿಂದ್ರೆ ನಿನಗೆ ಮಾಂಸದ ರುಚಿ ನಿಜಕ್ಕೂ ತಿಳಿಯಲ್ಲ. ಅದಕ್ಕೆ ಸ್ವಲ್ಪ ಹೊತ್ತು ನೀನು ನನ್ನನ್ನು ತಿನ್ನದೇ ಇದ್ದರೆ ನನ್ನ ಹೊಟ್ಟೆಯಲ್ಲಿರುವ ಹುಲ್ಲೆಲ್ಲ ಕರಗಿ ಹೋಗುತ್ತೆ. ಆ ನಂತರ ನಾನೇ ಸ್ವಯಂವಾಗಿ ನಿನಗೆ ಆಹಾರವಾಗಿ ಬದಲಾಗ್ತೀನಿ ಎಂದು ಕರು ಹೇಳಿ ತನ್ನ ಹೊಟ್ಟೆಯಲ್ಲಿರುವ ಆಹಾರವನ್ನು ಅರಗಿಸಿಕೊಳ್ಳೋದಿಕ್ಕೆ ಆ ಕಡೆ ಈ ಕಡೆ ತಿರುಗುತ್ತಾ ಆಡಿಕೊಳ್ಳುತ್ತಾ ಇರುತ್ತೆ. ಹಾಗೆ ಸ್ವಲ್ಪ ಹೊತ್ತು ಆಟವಾಡಿದ ನಂತರ ಕರು ಸಿಂಹದ ಹತ್ತಿರ, ಇಲ್ಲಿ ನೋಡು ಸಿಂಹ, ನನ್ನ ಹೊಟ್ಟೆಲಿರುವ ಆಹಾರ ಬೇಗ ಕರಗಿ ಹೋಗ್ಬೇಕು ಅಂದ್ರೆ ನಾನು ಆಟದ ಜೊತೆಗೆ ನೃತ್ಯ ಕೂಡ ಮಾಡ್ತಾ ಇರ್ಬೇಕು. ಆದ್ರೆ ನಾನು ಸಂಗೀತವಿಲ್ಲದೆ ನೃತ್ಯ ಮಾಡಲಾರೆ. ಅದಕ್ಕೆ ನನ್ನ ಕುತ್ತಿಗೆಯಲ್ಲಿರುವ ಗಂಟೆಯನ್ನು ತೆಗೆದುಕೊಂಡು ನೀನೇ ಅದನ್ನು ಸಂಗೀತದ ವಾದ್ಯದ ಹಾಗೆ ಬಾರಿಸ್ತಾ ಇರು. ಆಗ ನಾನು ಬಹಳ ನೃತ್ಯ ಮಾಡಿ ನನ್ನ ಹೊಟ್ಟೆಲಿರುವ ಆಹಾರವೆಲ್ಲ ಕರಸ್ಕೋತೀನಿ ಎಂದು ಕರು ಅನ್ನುವ ಹೊತ್ತಿಗೆ ಸಿಂಹ ಕರುವಿನ ಕುತ್ತಿಗೆಯಲ್ಲಿರುವ ಗಂಟೆಯನ್ನು ತೆಗೆದು ಗಟ್ಟಿಯಾಗಿ ಬಾರಿಸುತ್ತಾ ಇರುತ್ತೆ. ಇನ್ನು ಆ ಗಂಟೆ ಶಬ್ದಕ್ಕೆ ಒಂದು ಕಡೆ ಕರು ನಿಲ್ಲದೆ ನೃತ್ಯ ಮಾಡುತ್ತಾ ಇದ್ದರೆ, ಮತ್ತೊಂದು ಕಡೆ ಹಸು, ಆನೆ, ಜಿಂಕೆ, ಕೋತಿ, ಮೊಲಗಳಂತ ಪ್ರಾಣಿಗಳು ಅಲ್ಲಿ ಕೋಪದಿಂದ ಬರುತ್ತದೆ. ಹೀಗೆ ಎಲ್ಲ ತರದ ಪ್ರಾಣಿಗಳು ಕಲೆತು ಬಂದಿದ್ದಕ್ಕೆ ಈ ಸಿಂಹಕ್ಕೆ ಒಂದೇ ಸಲಕ್ಕೆ ಭಯವಾಗುತ್ತೆ. ಅದರಿಂದ ಕರುವನ್ನು ಸಾಯಿಸದೆ ಅಲ್ಲಿಂದ ಓಡಿ ಹೋಗುತ್ತೆ. ಈ ಕಥೆಯನ್ನು ಕೇಳಿ ನಮಗೆ ತಿಳಿದು ಬಂದ ಅಂಶವೇನು ಅಂದ್ರೆ, ದೇಹ ಬಲಕ್ಕಿಂತ ಬುದ್ಧಿಬಲ ಬಹಳ ದೊಡ್ಡದು ಅಂತ. ನೀವು ಇಂತಹ ಇಂಟ್ರೆಸ್ಟಿಂಗ್ ಕಥೆನ ಮತ್ತಷ್ಟು ನೋಡೋದಕ್ಕೆ ಈಗಲೇ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒಂದು ದಟ್ಟವಾದ ಅರಣ್ಯದಲ್ಲಿ ಸಿಂಹರಾಜ, ಸಿಂಹರಾಣಿ, ಸಿಂಬ ಜೀವನವನ್ನು ಮಾಡ್ತಾ ಇದ್ರು. ಹೀಗೆ ಸಿಂಹರಾಜ ಆ ಕಾಡಲ್ಲಿರುವ ಪ್ರಾಣಿಗಳನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡು ಆ ಪ್ರಾಣಿಗಳಿಗೆ ಯಾವ ಕಷ್ಟ ಬರದ ಹಾಗೆ ಕಾಡಿಗೆ ರಾಜನಾಗಿ ಇತ್ತು. ಆದರೆ ಸಿಂಹನ ಬೆಳವಣಿಗೆಯನ್ನು ನೋಡಕ್ಕಾಗದೇ ಇರುವ ತೋಳಗಳ ಗುಂಪುಗಳು ಎಷ್ಟೋ ಸಲ ಸಿಂಹದ ಜೊತೆ ಜಗಳವಾಡಿ ಸೋತು ಹೋಗಿದ್ದಾರೆ. ಅದಕ್ಕೆ ಕಾರಣ ಸಿಂಹದ ಜೊತೆ ಇರುವ ಮಂತ್ರಶಕ್ತಿ ಅಂತ ಎಲ್ಲರೂ ನಂಬಿದ್ರು. ಆ ಮಂತ್ರಶಕ್ತಿ ಅವರ ಪೂರ್ವಜರಿಂದ ಬಂದಿರೋದು ಅಂತ ಎಲ್ಲರೂ ಕೂಡ ನಂಬಿದ್ರು. ಒಂದು ದಿನ ಸಿಂಹರಾಜ, ಸಿಂಹರಾಣಿ, ಸಿಂಬ ಗುಹೆಯಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಂಡಿರುವಾಗ ಒಂದು ಸಣ್ಣ ಮೊಲ ಸಿಂಹರಾಜನ ಬಳಿ ಬಂತು. ರಾಜ, ನಮ್ಮನ್ನು ಕಾಪಾಡಿ, ದಯವಿಟ್ಟು ಕಾಪಾಡಿ. ಏನಾಯ್ತು ಮೊಲ, ಯಾಕೆ ಇಷ್ಟೊಂದು ಗೊಂದಲದಲ್ಲಿದ್ದೀಯಾ? ಆ ತೋಳಗಳು ಪಾಪ ಒಂದು ಹಸುವನ್ನು ತಿನ್ನಲು ನೋಡ್ತಾ ಇದೆ. ಪ್ರಾಣಿಗಳನ್ನು ಬೇಟೆ ಆಡ್ಬಾರ್ದು ಅಂತ ಈ ತೋಳಗಳ ಜೊತೆ ಎಷ್ಟು ಸಲ ಹೇಳಿದ್ರು ಅವರು ಕೇಳೋದೇ ಇಲ್ಲ. ಬಾ, ಇವತ್ತು ಅವರಿಗೆ ಒಂದು ಪಾಠವನ್ನು ಹೇಳಿಕೊಡೋಣ. ಅಪ್ಪ, ಅಪ್ಪ, ನಾನು ಬರ್ತೀನಿ. ನೀನು ಜಗಳಕ್ಕೆ ಬರುವಂತಹ ವಯಸ್ಸು ನಿನಗಿಲ್ಲ ಸಿಂಬ. ನೀನು ಸಣ್ಣ ಹುಡುಗ, ಅದ್ರಿಂದ ನೀನು ಅಮ್ಮನ ಜೊತೆಯಲ್ಲೇ ಇರು. ರಾಣಿ, ಮಗನನ್ನು ನೋಡಿಕೋ. ನನಗೆ ಗೊತ್ತು ರೀ, ಸಿಂಬ ಹೊರಗಡೆ ಹೋಗದ ಹಾಗೆ ನಾನ್ ನೋಡ್ಕೋತೀನಿ. ಹೀಗೆ ಸಿಂಹರಾಜ ಸಿಂಬನನ್ನು ರಾಣಿಯ ಜೊತೆಯಲ್ಲಿ ಬಿಟ್ಟು ಬಿಟ್ಟು ಹೊರಗಡೆ ಹೋದ್ರು. ಆಗ ಸಿಂಬ ಅವನ ತಾಯಿ ಜೊತೆ ಹೀಗೆ ಹೇಳಿದ, ಏನಮ್ಮ ಇದು, ಯಾವಾಗ ನೋಡಿದ್ರು ಅಪ್ಪ ನನ್ನ ಯಾವ ಜಗಳಕ್ಕೂ ಕರ್ಕೊಂಡೇ ಹೋಗೋದಿಲ್ಲ. ಕುಟುಂಬ ಸಮೇತವಾಗಿ ಹೋಗೋಣ ಅಂತ ಹೇಳಲಿಕ್ಕೆ ಅವರು ಹೋಗೋದು ದೇವಸ್ಥಾನ ಅಲ್ಲ ಕಣೋ, ಅವರು ಹೋಗೋದು ಜಗಳಕ್ಕೆ. ಹೀಗೆ ಅಮ್ಮ ಹೇಳಿದ ತಕ್ಷಣ ಸಿಂಬ ಅಲ್ಲಿಂದ ಹೋಗಿ ನದಿಯ ಹತ್ರದಲ್ಲಿ ಕೂತ್ಕೊಂಡು ತುಂಬಾ ಚಿಂತೆ ಮಾಡ್ಕೊಂಡು ಬೇಜಾರ್ ಮಾಡ್ತಾ ಇದ್ದ. ಆಗ ಆ ಕಡೆ ಒಂದು ನರಿ ಅಳುತ್ತಾನೆ ಬರ್ತಾ ಇತ್ತು. ಸಿಂಬ ಆ ನದಿಗೆ ಸಮಾಧಾನ ಮಾಡ್ಬೇಕು ಅಂತ ಹೋದ. ಏ ನರಿ, ಏನಾಯ್ತು, ಯಾಕೆ ಅಳ್ತಾ ಇದ್ದೀಯಾ, ಏನಾದ್ರೂ ಕಷ್ಟನಾ? ಹೌದು ಹೌದು, ಆದ್ರೆ ನಿನ್ ಜೊತೆ ಹೇಳಕ್ಕಾಗಲ್ಲ, ನಿಮ್ ತಂದೆ ಸಿಂಹರಾಜ ಜೊತೆನೇ ಹೇಳಕ್ಕಾಗೋದು. ಹಾಗೆ ಹೇಳಿ ನರಿ ಅಲ್ಲಿಂದ ಹೋಯಿತು. ಅದರಿಂದ ಮೊದಲೇ ತಂದೆ ಮೇಲೆ ಕೋಪವಾಗಿದ್ದ ಸಿಂಬನಿಗೆ ಇನ್ನೂ ಕೋಪ ಜಾಸ್ತಿ ಆಯಿತು. ಸರಿಯಾಗಿ ಆ ಸಮಯದಲ್ಲಿ ಆ ಸ್ಥಳಕ್ಕೆ ಒಂದು ಹುಲಿ ಬಂದು, ಅಯ್ಯೋ ದೇವ್ರೇ, ನಿನ್ನ ಪರಿಸ್ಥಿತಿ ವೈರಿಗೆ ಕೂಡ ಬರ್ಬಾರ್ದು ಸಿಂಬ. ಈ ಕಾಡಲ್ಲಿ ಯಾರೂ ಕೂಡ ನಿನಗೆ ಗೌರವವನ್ನು ಕೊಡ್ತಾನೇ ಇಲ್ಲ. ಆದರೆ ನಮ್ಮ ಪಕ್ಕದಲ್ಲಿ ಒಂದು ಕಾಡು ಇದೆ ಅಲ್ಲ, ಆ ಕಾಡಿನಲ್ಲಿ ಯುವರಾಜರೇ ಆ ಕಾಡಿನ ಆಳ್ವಿಕೆಯನ್ನು ನಡೆಸ್ತಿದ್ದಾರೆ, ಗೊತ್ತಾ ನಿನಗೆ? ಏನುಲಿ ನೀನು ಹೇಳ್ತಾ ಇದ್ದೀಯಾ?
ನಿಜಾನೇ ಸಿಂಬ, ಉತ್ತರ ದಿಕ್ಕಿನಲ್ಲಿರುವ ಕಾಡಿನ ರಾಜನಿಗೆ ಎಷ್ಟು ವರ್ಷ ಅಂತ ತಿಳ್ಕೊಂಡೆ? ಅವರಿಗೆ ನಿನ್ನ ವಯಸ್ಸೇ. ಮೊದಲು ನಿಮ್ಮ ತಂದೆ ಹಾಗೇನೆ ಆ ರಾಜ ಅವನ ಮಗನಿಗೆ ಅಧಿಕಾರನೇ ಕೊಟ್ಟಿಲ್ಲ. ಆವಾಗ ನಾನು ಒಂದು ಯೋಚನೆ ಹೇಳಿದೆ. ಆ ಯೋಚನೆ ಪ್ರಕಾರ ಮಾಡಿದಾಗ ತಕ್ಷಣ ಅವನನ್ನೇ ರಾಜ ಮಾಡಿದ್ರು. ಹೌದಾ ಹುಲಿ? ಹಾಗಾದ್ರೆ ನನಗೂ ಒಂದು ಯೋಚನೆ ಹೇಳಿ, ನನ್ನನ್ನು ಕೂಡ ಈ ಕಾಡಿನ ರಾಜನನ್ನಾಗಿ ಮಾಡು. ಖಂಡಿತ ಹುಲಿ, ಖಂಡಿತವಾಗಿ ನಿನಗೆ ಒಂದು ದಾರಿ ಹೇಳ್ತೀನಿ. ಹಾಗೆ ಹೇಳಿ ಹುಲಿ ಒಂದು ಯೋಚನೆಯನ್ನು ಹೇಳಿತು. ಹುಲಿ ಹೇಳಿಕೊಟ್ಟ ಯೋಚನೆಯನ್ನು ಸರಿ ದಾರಿಗೆ ತರಲು ಸಿಂಹರಾಜ ಒಂದು ಬೆಟ್ಟದ ಮೇಲೆ ಮಲಗಿ ನಿದ್ರೆ ಮಾಡ್ತಿರುವ ಸ್ಥಳಕ್ಕೆ ಸಿಂಬ ಹೋಗಿ ಹಿಂದೆಯಿಂದ ತನ್ನ ತಂದೆಯನ್ನು ತಳ್ಳಿ ಕೆಳಗೆ ಹಾಕಿತು. ಅಷ್ಟು ದೊಡ್ಡ ಬೆಟ್ಟದಿಂದ ಕೆಳಗೆ ಬಿದ್ದ ಸಿಂಹ ತನ್ನ ಜೀವವನ್ನು ಕಳೆದುಕೊಂಡಿತು. ಆಗ ಸಿಂಬ ಭಯದಿಂದ ಅದರ ಮನಸ್ಸಿನಲ್ಲಿ ಹೀಗೆ ಹೇಳಿತು, ನಾನು ನಮ್ಮ ತಂದೆಯನ್ನು ಕೊಂದಿಲ್ಲ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ನಾನು ನಮ್ಮ ತಂದೆಯನ್ನು ಕೊಂದಿಲ್ಲ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ಹೀಗೆ ಮತ್ತೆ ಮತ್ತೆ ಹೇಳ್ತಾ ಸಿಂಬ ಅಲ್ಲಿಂದ ಓಡಿ ಹೋದ. ಆಗ ಕಾಡಿನ ಎಲ್ಲಾ ಪ್ರಾಣಿಗಳು ಸಿಂಹರಾಜ ತೀರಿ ಹೋದ ವಿಷಯವನ್ನು ಕಾಡಿನ ರಾಣಿಯಾದ ಸಿಂಹರಾಣಿಯ ಬಳಿ ಹೇಳಲು ಬಂದಿದ್ರು. ಏನು ಹೇಳ್ತಿದ್ದೀರಾ ನೀವು? ನನ್ನ ಗಂಡ ಹೇಗೆ ತೀರಿಕೊಂಡ್ರು? ನನ್ನಿಂದ ನಂಬಲು ಸಾಧ್ಯವಾಗ್ತಿಲ್ಲ. ಅಮ್ಮ ಸಿಂಹರಾಣಿ, ನಾವು ಹೇಳೋದು ನಿಜಾನೇ, ನಮ್ಮ ಮಾತನ್ನು ನೀವು ನಂಬಲೇಬೇಕು. ಇನ್ಮುಂದೆ ಈ ಕಾಡನ್ನು ನೋಡ್ಕೋಬೇಕಾದ ಜವಾಬ್ದಾರಿ ನಿಮ್ಮ ಕೈಯಲ್ಲೇ ಇದೆ ಅಮ್ಮ. ಹಾಗೆ ಹೇಳಿ ಎಲ್ಲಾ ಪ್ರಾಣಿಗಳು ಅಲ್ಲಿಂದ ಹೊರಟೋದ್ರು. ಹೀಗಿರುವಾಗ ಇನ್ನೊಂದು ಕಡೆ ತನ್ನ ತಂದೆಯನ್ನು ನಾನೇ ಕೊಂದ್ಬಿಟ್ಟೆ ಅಂತ ತುಂಬಾ ದುಃಖದಲ್ಲಿರುವ ಸಿಂಬ ಬಳಿ ಹುಲಿ ಬಂದು, ಅರೆ ಸಿಂಬ, ಏನಾಯ್ತು ನಿನಗೆ? ಯಾಕೆ ಹುಚ್ಚಂತರ ಮಾತಾಡ್ತಿದ್ದೀಯಾ? ಇಲ್ಲ, ನಾನು ನಮ್ಮ ತಂದೆಯನ್ನು ಕೊಲ್ಲಿಲ್ಲ, ಅದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ. ಅದೇ ನಾನು ಕೂಡ ಹೇಳ್ತಾ ಇದ್ದೀನಿ ಸಿಂಬ, ಇದಕ್ಕೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಸುಮ್ಮನೆ ನೀನು ನಿನ್ನ ತಾಯಿಯ ಬಳಿ ಹೋಗು. ನಿಮ್ಮ ತಂದೆ ಜೊತೆ ಇರುವ ಮಂತ್ರಶಕ್ತಿಯನ್ನು ನೀನು ಕೂಡ ಪಡೆಯಲು ನೀನು ಏನ್ ಮಾಡಬೇಕು ಅಂತ ನಾನು ಇನ್ನೊಂದಿನ ಹೇಳ್ತೀನಿ. ಹೀಗೆ ಹುಲಿ ಹೇಳಿ ಸಿಂಬನನ್ನು ಗುಹೆಗೆ ಕಳಿಸಿಕೊಟ್ಟಿತು. ಹೀಗೆ ತಾಯಿ ಕೇಳಿಕೊಂಡ ಕಾರಣ ಸಿಂಬ ಆ ಕಾಡಿನ ರಾಜನಾದ. ಕಾಡಿನಲ್ಲಿರುವ ಎಲ್ಲಾ ಪ್ರಾಣಿಗಳು ರಾಣಿಯ ಮಾತಿಗೆ ಬೆಲೆ ಕೊಟ್ಟು ಸಿಂಬನನ್ನು ರಾಜನಾಗಿ ಒಪ್ಪಿಕೊಂಡ್ರು. ಹೀಗಿರುವಾಗ ಕಾಡಲ್ಲಿರುವ ಪ್ರಾಣಿಗಳು ಒಂದೊಂದಾಗಿ ಕಾಣೆಯಾಗ್ತಾ ಇತ್ತು. ಅದರಿಂದ ಈ ಕಾಡಲ್ಲಿರುವ ಪ್ರಾಣಿಗಳೆಲ್ಲ ಪುಕಾರನ್ನು ಕೊಡಲು ಕಾಡಿನ ರಾಣಿಯ ಬಳಿ ಬಂದ್ರು. ಸಿಂಹರಾಣಿ, ಸಿಂಹರಾಣಿ, ದಯವಿಟ್ಟು ನಮ್ಮನ್ನು ಕಾಪಾಡಿ. ಏನಾಯಿತು? ಏನ್ ನಡೀತು? ಅಮ್ಮ ಸಿಂಹರಾಣಿ, ಸ್ವಲ್ಪ ದಿನಗಳಿಂದ ನಮ್ಮ ಮಕ್ಕಳು ಕಾಣ್ತಾ ಇಲ್ಲಮ್ಮ. ನಮ್ಮ ಮಕ್ಕಳನ್ನು ತೋಳಗಳು ತಿಂದಿರ್ಬೋದಾ ಅಂತ ಏನಾದ್ರೂ ಕಂಡು ಹಿಡಿಯೋಣ ಅಂತ ನೋಡಿದ್ರೆ ಅದಕ್ಕೆ ಯಾವ ಸಾಕ್ಷಿಗಳು ಕೂಡ ನಮಗೆ ಸಿಗ್ತಾನೇ ಇಲ್ಲ. ನೀವು ಏನು ಚಿಂತೆ ಮಾಡಬೇಡಿ, ನಿಮ್ಮ ಯುವರಾಜನ ಜೊತೆ ನಿಮ್ಮ ಮಕ್ಕಳ ವಿಚಾರವನ್ನು ಹೇಳಿ ನಾನು ಕಂಡುಹಿಡಿಯಲು ಹೇಳ್ತೀನಿ.
ಹೀಗೆ ಸಿಂಹರಾಣಿ ಮಾತಾಡ್ತಿರುವಾಗನೇ ಸಿಂಬ ಅಲ್ಲಿಗೆ ಬಂದ. ಆಗ ತಾಯಿ ಸಿಂಬನ ಜೊತೆ ಪ್ರಶ್ನೆ ಕೇಳಿದ್ರು, ಸಿಂಬ, ಇಷ್ಟೊತ್ತಾಯ್ತಲ್ಲ, ಎಲ್ಲಿಗೋಗಿದ್ದೆ? ಅದು ಬಂದಮ್ಮ, ಅದು ಅದು ಆ ಯೋಚನೆ ಬಂತು, ನಾನು ನದಿ ಹತ್ರ ಸ್ವಲ್ಪ ಕೆಲ್ಸ ಇತ್ತು, ಅದಕ್ಕೆ ಹೋಗಿ ಬಂದೆ. ಹೀಗೆ ಸಿಂಬ ಗೊಂದಲದಿಂದ ಉತ್ತರ ಹೇಳಿದ್ದನ್ನು ಕೇಳಿ ಸಿಂಬನ ಮೇಲೆ ತಾಯಿಗೆ ಸಂದೇಹ ಬಂತು. ಅದರಿಂದ ಒಂದು ದಿನ ಸಿಂಬ ಗುಹೆಯಿಂದ ಹೊರಗೆ ಹೋಗುವಾಗ ಸಿಂಹರಾಣಿ ಕೂಡ ಹಿಂದೇನೆ ಹೋದ್ರು. ಸಿಂಬ ನದಿಯ ಪಕ್ಕದಲ್ಲಿರುವ ಒಂದು ಹಳೆ ಗುಹೆಗೆ ಹೋಗುವುದನ್ನು ನೋಡಿ ಸಿಂಹರಾಣಿ ಆಶ್ಚರ್ಯಪಟ್ಲು. ಆಗ ಸಿಂಹರಾಣಿ ಗುಹೆಯ ಹೊರಗಡೆ ಒಂದು ಕಡೆಯಿಂದ ನೋಡಿದಾಗ ಅಲ್ಲಿ ಒಳಗಡೆ ಹುಲಿ, ಸಿಂಬ ಹಾಗೇನೆ ಸಣ್ಣ ಸಣ್ಣ ಪ್ರಾಣಿಗಳ ಮೂಳೆ ಇರುವುದನ್ನು ನೋಡಿದ್ರು. ಆಗ ಸಿಂಬ ಹುಲಿ ಜೊತೆ ಹೀಗೆ ಹೇಳಿತು, ಇನ್ನು ಎಷ್ಟು ಬಲಿ ಕೊಡ್ಬೇಕು ಹುಲಿ ನಮ್ಮ ತಂದೆಯ ಶಕ್ತಿಯನ್ನು ನಾನು ಪಡೆಯಲು? ನೀನು ಹೇಳಿದ ಹಾಗೆ 6 ಮರಿಗಳನ್ನು ಈ ಗುಹೆಗೆ ತಂದಿದ್ದೀನಿ. ಅಯ್ಯೋ ಪಾಪಿ, ಇಷ್ಟು ದಿನ ಮರಿಗಳು ತೀರ್ಕೊಂಡಿದ್ದಕ್ಕೆ ಕಾರಣ ನೀನೇನಾ? ಓ ಸಿಂಹರಾಣಿ, ಬಂದ್ಬಿಟ್ಯಾ? ನಿನ್ನ ಮಗನಿಗೆ ಸ್ವಲ್ಪ ಕೂಡ ಬುದ್ಧಿನೇ ಇಲ್ಲ. ನಿನ್ನ ಬುದ್ಧೂಸು ಮಗ ನೀನು ರಾಜನಾಗ್ತೀಯ ಅಂತ ಹೇಳಿದ ತಕ್ಷಣ ತನ್ನ ತಂದೆಯನ್ನೇ ಕೊಂದ್ಬಿಟ್ಟ. ಹಾಗೇನೇ ಮಂತ್ರಶಕ್ತಿ ಸಿಗುತ್ತೆ ಅಂತ ಹೇಳಿದಕ್ಕೆ ಇಷ್ಟೊಂದು ಮರಿಗಳನ್ನ ಕೊಂದುಬಿಟ್ಟ. ನಿನ್ನ ಗಂಡನಿಂದ ಎಷ್ಟು ನಾನು ಕಳ್ಕೊಂಡಿದ್ದೀನಿ, ಅದನ್ನೆಲ್ಲ ನಿನ್ನ ಮಗನನ್ನು ಇಟ್ಕೊಂಡು ಸರಿಪಡಿಸ್ಬೇಕಲ್ವಾ? ನಾನು ಈ ಒಂದು ತಿಂಗಳು ತಿನ್ನದೇ ಇರುವ ಪ್ರಾಣಿಗಳ ರುಚಿಯೇ ಇಲ್ಲ ಗೊತ್ತಾ? ಹಾಗಾದ್ರೆ ಇಷ್ಟು ದಿನ ನೀನ್ ನನ್ ಜೊತೆ ಹೇಳಿದೆಲ್ಲ ಸುಳ್ಳ? ನಿನ್ನ ನಾನು ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಹೇಳಿ ಸಿಂಬ ಹುಲಿ ಜೊತೆ ಜಗಳ ಮಾಡಕ್ಕೆ ಹೋದಾಗ ಹುಲಿ ಸಿಂಬನನ್ನು ನೆಲಕ್ಕೆ ಬೀಳಿಸಿತು. ಆಗ ಸಿಂಬನಿಗೆ ಗಾಯವಾಯಿತು. ಆಗ ಸಿಂಬ, ಅಮ್ಮ, ನನ್ನನ್ನು ಕ್ಷಮಿಸು, ನನ್ನಿಂದಾನೇ ತಂದೆ ತೀರ್ಕೊಂಡ್ರು, ತುಂಬಾ ಮರಿಗಳು ಕೂಡ ತೀರ್ಕೊಂಡವು. ಅಯ್ಯೋ ಸಿಂಬ, ಚಿಂತೆ ಮಾಡ್ಬೇಡ, ಇವಾಗಾದ್ರೂ ನೀನು ಮಾಡಿದ ತಪ್ಪನ್ನು ಒಪ್ಕೊಂಡೆ ಅಲ್ವಾ? ನಿನ್ನ ನಾನು ಕಾಪಾಡ್ತೀನಿ. ನೀನೆಲ್ಲಿಂದ ಅವನನ್ನು ಕಾಪಾಡ್ತೀಯಾ? ಅವನನ್ನು ಈವಾಗ್ಲೇ ತೋಳಗಳ ಗುಂಪಿಗೆ ಕೊಡ್ತೀನಿ. ಹಾಗೆ ಹೇಳಿ ಹುಲಿ ಸಿಂಹರಾಣಿಯ ಜೊತೆ ಜಗಳ ಮಾಡಲು ಹೋದಾಗ ಸಿಂಬ ಬೇಗ ಆ ಗುಹೆಯ ಮೇಲೆ ಹೋಗಿ ಒಂದು ಬಂಡೆಕಲ್ಲು ಹುಲಿಯ ಮೇಲೆ ಬೀಳುವ ಹಾಗೆ ತಳ್ಳಿಬಿಟ್ಟಿತು. ಹೀಗೆ ಆ ಒಂದೇ ದಿನದಲ್ಲಿ ಕೆಟ್ಟ ಗುಣವನ್ನು ಹೊಂದಿರುವ ಆ ಹುಲಿ ಹಾಗೇನೆ ಕೆಟ್ಟ ಯೋಚನೆಯನ್ನು ಹೊಂದಿದ್ದ ಸಿಂಬನ ಯೋಚನೆ ಕೂಡ ತೀರ್ಕೊಂಡ್ಬಿಡ್ತು. ಅಂದಿನಿಂದ ಸಿಂಬ ಯಾರ ಮಾತನ್ನು ಕೂಡ ಕೇಳದೆ ತಾಯಿ ಮಾತನ್ನು ಮಾತ್ರ ಕೇಳಿಕೊಂಡು ಆಳ್ವಿಕೆಯನ್ನು ಮಾಡ್ತಾ ಇದ್ದ.